ಈಗಾಗಲೇ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ವಿಜಯಪುರ ತಾಲೂಕಿನ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕುಗಳಲ್ಲಿ ಪ್ರತಿ ತಾಲೂಕಿನ ತಹಸೀಲ್ದಾರ್ ಮೂಲಕ ಮಾನ್ಯ ಜಿಲ್ಲಾಡಳಿತಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡುತ್ತಾ, ಈಗಾಗಲೇ ಸುಮಾರು ನೂರ ಐವತ್ತು ಪರ್ಸೆಂಟ್ ಹೆಚ್ಚಿಗಿಂತ ಪ್ರತಿ ವರ್ಷಕ್ಕಿಂತ ಹೆಚ್ಚು ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕಿನ ಎಲ್ಲ ಗ್ರಾಮಗಳ ಪ್ರತಿಯೊಬ್ಬ ರೈತರಿಗೂ ಕೂಡ ಯಾವುದೇ ಜಂಟಿ ಸಮೀಕ್ಷೆ, ವೈಮಾನಿಕ ಸಮೀಕ್ಷೆ ಎಂಬ ನೆಪವೊಡ್ಡದೆ ಆದಷ್ಟು ಬೇಗನೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮೂವತ್ತು ಒಂಬತ್ತರಂದು ಅಂದ್ರೆ ಇಲ್ಲಿಯವರೆಗೆ ಸುಮಾರು ಹದಿನಾರು ದಿವಸಗಳು ಆಯಿತು ಅವರು ವೈಮಾನಿಕ ಸಮೀಕ್ಷೆ ಮಾಡಿ ವಿಜಯಪುರ ಜಿಲ್ಲೆಯ ಹಲವಾರು ಭಾಗಗಳಲ್ಲಿ ಅವರು ಸಂಚರಿಸಿ, ಅದೇ ರೀತಿಯಾಗಿ ಕಲಬುರಗಿ ಇರ್ಬೋದು, ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಮತ್ತೆ ವಿಜಯಪುರ ಜಿಲ್ಲೆ ಈಗಾಗಲೇ ಕೃಷಿ ಇಲಾಖೆಯಲ್ಲಿ ಬಹುತೇಕ ಎಪ್ಪತ್ತು ಪರ್ಸೆಂಟ್ಗಿಂತ ಅಧಿಕ ಹುದ್ದೆಗಳು ಕೂಡ ಖಾಲಿ ಇದಾವೆ. ಅದೇ ರೀತಿಯಾಗಿ ತಮ್ಮ ಕಂದಾಯ ಇಲಾಖೆಯಲ್ಲಿ ಕೂಡ ಹಲವಾರು ಹುದ್ದೆಗಳು ಖಾಲಿ ಇದಾವ. ಇನ್ನು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೂಡ ಹಲವಾರು ಹುದ್ದೆಗಳು ಖಾಲಿ ಇದಾವ. ಗ್ರಾಮ ಸೇವಕರು ಕೂಡ ಮುಗದೆ ಹೋಗ್ಯಾರ, ಅವರಂತೂ ಸದ್ಯಕ್ಕೆ ಯಾರು ಇಲ್ಲ. ಇನ್ನು ನೀವು ಜಂಟಿ ಸಮೀಕ್ಷೆ ಯಾವ ರೀತಿ ಮಾಡಕತ್ತಾರ ಅನ್ನೋದೊಂದು ಪ್ರಶ್ನೆ ಐತಿ. ಯಾಕಂದ್ರೆ ಕೇವಲ ಆಫೀಸ್ನಾಗ ಕುಂತ್ ಮಾಡಿದ್ರೆ ಎಲ್ಲಾ ರೈತರ ಹೊಲಗಳಿಗೆ ಮುಟ್ಟೋದು ಆಗಂಗಿಲ್ಲ. ಅದಕ್ಕೆ ಏನದ ಇದ್ರ ಬಗ್ಗೆ ವಿಶೇಷ ಗಮನ ಹರಿಸಿ ಈಗಾಗಲೇ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಏನೋ ಯಾರ್ಯಾರು ಲಾಸ್ ಆಗ್ಯಾರ ಅಂತೇಳಿ ಅಧಿಕೃತವಾದಂಥ ಒಂದಿಷ್ಟು ಮಾಹಿತಿಗಳನ್ನ ಈಗಾಗಲೇ ಕೆಲವೊಂದು ಗ್ರಾಮ ಪಂಚಾಯತಿಗಳಲ್ಲಿ ಹಚ್ಚಾರ, ಇನ್ನೂ ಉಳಿದಂಥವ್ರು ಹಚ್ಚಲಕತ್ತಾರ ಅಂತೇಳಿ ಒಂದು ಮಾಹಿತಿ ಅದ. ಆ, ಇನ್ನೂ ಹಲವಾರು ರೈತರ ಹೆಸರುಗಳನ್ನು ಕೈ ಬಿಟ್ಟಿರ್ತಾವ, ಅದನ್ನು ಕೂಡ ಆದಷ್ಟು ಬೇಗನೆ ವಿಶೇಷ ಕಾಳಜಿ ವಹಿಸಿ ಎಲ್ಲಿ ನಾವು ಮನವಿಯನ್ನು ತಂದು ಕೊಡ್ಬೇಕು ಅನ್ನೋದು ಕೂಡ ತಾವು ಅಧಿಕೃತವಾಗಿ ಪತ್ರಿಕೆ ಮೂಲಕ ಹೇಳಿದ್ರಪ್ಪ ಅಂತಂದ್ರೆ ಆ ಇನ್ನೂ ಲಾಸ್ ಆದಂತ ರೈತರು ತಮಗ್ ಬಂದು ಕೊಡ್ತಾರ. ಇಲ್ಲಪ್ಪ ಅಂತಂದ್ರೆ ಕೇವಲ ಆ ಇಲಾಖೆ, ಈ ಇಲಾಖೆ, ಕಂದಾಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಅಂತ ಓಡಾಡೋದ್ರೊಳಗೆ ಸಮಯ ಹಾಳಾಗಬಾರ್ದು. ಈಗಾಗಲೇ ಮಳೆಗಾಲ ಮುಗಿದದ, ಈಗ ಮುಂಗಾರು ಮುಗಿದ್ ಹಿಂಗಾರಕ್ಕೆ ಮತ್ತೆ ಒಳ್ಳೆ ನಮ್ಮ ರೈತರೆಲ್ಲರೂ ಸಿದ್ಧ ಮಾಡಕತ್ತಾರ. ಆದಷ್ಟು ಬೇಗನೆ ಇದ್ರ ಪರಿಹಾರ ಕೊಡಬೇಕು. ಆ ನಿಟ್ಟಿನೊಳಗೆ ಇವತ್ತಿನ ದಿನ ಈ ಒಂದು ಮನವಿಯನ್ನು ಸಲ್ಲಿಸೋದ್ರ ಮುಖಾಂತರ ಇವತ್ತಿಂದ ತಾವೇನ ಅಧಿಕೃತವಾಗಿ ಘೋಷಣೆ ಏನ್ ಮಾಡಿದ್ರಿ, ಒಂದು ಹೆಕ್ಟರ್ ಒಣ ಬೇಸಾಯಕ್ಕೆ ಹದಿನೇಳು ಸಾವಿರ ರೂಪಾಯಿ ಅಂತ ಹೇಳಿದ್ರಿ. ಅಂದ್ರೆ N D R F guidelines ಪ್ರಕಾರ ಎಂಟೂವರೆ ಸಾವಿರ, ರಾಜ್ಯ ಸರ್ಕಾರದಿಂದ ಎಂಟೂವರೆ ಸಾವಿರ ಅಂದ್ರೆ ಹದಿನೇಳು ಸಾವಿರ ರೂಪಾಯಿ ಒಂದು ಹೆಕ್ಟರ್ ಭೂಮಿಗೆ ಈಗಾಗಲೇ ಘೋಷಣೆ ಮಾಡಿದ್ರಿ. ಒಂದು ಹೆಕ್ಟರ್ ಅಂತಂದ್ರೆ ಸುಮಾರು ಎರಡೂವರೆ ಎಕರೆ, ಅಂದ್ರೆ ಒಂದು ಎಕರೆ ಭೂಮಿಗೆ ಆರ್ ಸಾವಿರದ ಎಂಟುನೂರು ರೂಪಾಯಿನ ಘೋಷಣೆ ಮಾಡಿದ್ರಿ. ಆರ್ ಸಾವಿರದ ಎಂಟುನೂರು ರೂಪಾಯಿದಾಗ ಯಾವ ಒಂದು ಕೃಷಿ ಚಟುವಟಿಕೆಯನ್ನು ಮಾಡಬಹುದು? ಇವತ್ತಿನ ದಿನ ಈಗಾಗಲೇ ನಿಮ್ಮ ಸರ್ಕಾರ ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಕೀಟನಾಶಕಗಳ ಬೆಲೆ ಈಗಾಗಲೇ ಗಗನಕ್ಕೇರಿದೆ. ಅದೇ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಬೆಲೆಗಳು ಕೂಡ ನೂರರ ಗಡಿ ದಾಟಿದಾವೆ. ಇನ್ನ ಈ ಭಾಗದಲ್ಲಿರುವಂತಹ ಎಲ್ಲ ಆಳು ಗೋಳಿನ ಸಮಸ್ಯೆಯನ್ನು ತೆಗಿಬೇಕಾದ್ರೆ.
ಹೋರಾಟಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಶೈಲಜಾ ಸ್ಥಾವರಮಠ ಸಹೋದರಿಯರು, ನೀವು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಿಮ್ಮ ಹಸಿರು ಸೇನೆಯ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿ ಬಂಧುಗಳೇ, ಬಹಳ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಒಂದು ಹೋರಾಟವನ್ನು ತಾವು ಕಣ್ ಕೈಕೊಂಡಿದ್ದೀರಿ. ನಿರಂತರವಾಗಿ ಎರಡು ಮೂರು ವರ್ಷಗಳಿಂದ ನಾನು ನಿಮ್ಮ ಸಂಘಟನೆಯ ವಿಚಾರ ಚಟುವಟಿಕೆಗಳನ್ನು ಗಮನಿಸ್ತಾ ಇದ್ದೀನಿ. ಯುದ್ಧೋಪಾದಿ ಒಳಗೆ ಜಿಲ್ಲೆಯೊಳಗೆ ಯಾವ ಸಂಘಟನೆಗಳು ಕುಸಿದಿದ್ದಾವ ಆ ಸ್ಥಾನವನ್ನು ತುಂಬುವಂಥ ಒಂದು ಪ್ರಯತ್ನ ನೀವು ಈ ಜಿಲ್ಲೆಯೊಳಗೆ ಮಾಡ್ಲಕತ್ತಿದ್ದೀರಿ. ಕಣ್ಣನ್ನು ತೆರೆಸಿದ್ದೀರಿ. ಸಹಕಾರಿ ಕ್ಷೇತ್ರ ಇರ್ಬೋದು, ಕಬ್ಬು ಬೆಳೆಗಾರರಿರ್ಬೋದು, ರೈತರ ಆ, ಬೆ- ಬೆಂಬಲ ಬೆಲೆ ಇರ್ಬೋದು, ರೈತರ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ನೀರಾವರಿ, ಕೆರೆ ಹೂಳೆತ್ತುವಂಥದ್ದು, ಈ ರೀತಿ ಹತ್ತು ಹಲವಾರು ವಿಷಯಗಳನ್ನು ಇಟ್ಕೊಂಡು ನೀವೇನು ಹೋರಾಟ ಮಾಡ್ಲಕತ್ತಿದ್ದೀರಿ. ಅದನ್ನು ನೋಡಿಕೊಂಡು ಜಿಲ್ಲಾ ಕೇಂದ್ರದೊಳಗೆ ಬಿಡಾರ ಹೂಡಿ ಬ- ಬೃಹತ್ ಪ್ರಮಾಣದೊಳಗೆ ಹೋರಾಟ ಮಾಡ್ಬೇಕನ್ನುವಂಥ ಒಂದು ಕರೆಯನ್ನು ಇವತ್ತು ನಾವು ಕೊಟ್ಟಿದ್ದಾರೆ. ಅದು ಇದೆಲ್ಲ ಎ- ಎಲ್ಲರೂ ಕೂಡಿ ಒಟ್ಟಾರೆ ಇವತ್ತು ರೈತ ಕ್ಷೇತ್ರದೊಳಗೆ ಬಲಪಡಿಸ್ಬೇಕು, ರೈತರ ಜೀವನ ಉದ್ಧಾರ ಆಗಬೇಕು ಅನ್ನುವಂಥ ಏನ ನೀವು ವಿಚಾರ ಇಟ್ಟಿದ್ದೀರಿ. ಯಾಕಂತ ಎಲ್ಲ ಈಗ ನೋಡ್ರಿ ನಡೆದಿದ್ದಾವೆ. ಇವತ್ತು ಲ್ಯಾಪ್ಟಾಪ್ ತೊಗೊಂಡು ಕಂಪ್ಯೂಟರ್ ಇದಾವೆ, ನಮ್ಮ ಮಕ್ಕಳೆಲ್ಲ ಇವತ್ತು ಮನ್ಯಾಗ ಕೂತ್ಕೆ ವರ್ಕ್ ಮಾಡ್ಲಕತ್ತಿದ್ದಾರೆ. ಆದ್ರೆ ಆ ಮಗನ ಜೊತೆಗೆ ಇರ್ತಕ್ಕಂಥ ತಂದೆ ಜೀವನ ಭಾಳ ಗಂಭೀರ ಕಣ್- ಕಠಿಣ ಶ- ಪರಿಸ್ಥಿತಿ ಒಳಗಿದ್ದೀವಿ. ಹೊಲದೊಳಗೆ ಹೋದ್ರೆ ಬೆಳೆ ಇಲ್ಲ, ದನ ಜಾನುವಾರುಗಳು ಕಟ್ಟುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಯೋಜನೆಗಳನ್ನು ಮಾಡಿ ರೈತರನ್ನ, ಸಾರ್ವಜನಿಕರನ್ನ ಎಲ್ಲರನ್ನೂ ಇವತ್ತು ಹ್ಮ್, ಆ, ಏನಾಗಿದ್ದಾರೆ, ಒಂದು ನಮೂನಿ ಭಿಕ್ಷುಕರನ್ನಾಗಿ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದನ್ನು ತೆಗೆದುಹಾಕಿ ಇವತ್ತು ಜೋಡೆತ್ತು ಕೃಷಿ ಮಾಡುವ ಒಂದು ಪರಿಸ್ಥಿತಿ ಬಹಳ ಗಂಭೀರ ಅದು. ಹೊಲಕ್ಕೆ ಹೋಗ್ಲಿಕ್ಕೆ ಇವತ್ತು ಮೂರು ತಿಂಗಳಾಯ್ತು, ರಸ್ತೆಗಳು ಒಂದು ಸುದ್ದಿಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಆ, ಹೋರಾಟ, ನಮ್ಮ ಮಾಜಿ ಶಾಸಕರಾದಂಥ ರಮೇಶ್ ಅಣ್ಣ ಭೂಸನೂರವರಾಗಲಿ ಅವರ ನೇತೃತ್ವದೊಳಗೆ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಾಲ್ಕನೇ ದಿನ ಇವತ್ತು ಹೋರಾಟ ನಡೀತಕ್ಕಾಯ್ತು ನಡೀತಾ ಇರುವಂಥದ್ದು. ಇಲ್ಲಿ ಬರೀ ಕೇವಲ ತಹಶೀಲ್ದಾರರು, ಎ ಸಿ ಅವರು ಭೇಟಿ ಕೊಡ್ಲಕತ್ತಿದ್ದಾರೆ. ನೀವೆಲ್ಲ ಇವತ್ತು ನಮ್ಮ ಅಖಂಡ ಜಿಲ್ಲೆಯನ್ನ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ತಹಶೀಲ್ದಾರರ ಮುಖಾಂತರ ಮನವಿ ಕೊಟ್ಟು ಒಂದು ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇದರ
ಮಾತಾಡಿರುವಂತಹ ಅಶೋಕ್ ಅಲ್ಲಾಪುರ್ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಸಹೋದರಿಯಾದಂತಹ ಶೈಲಜಾ ಸ್ಥಾವರಮಠ ಅವರು ಕೂಡ ಒಂದೆರಡು ಮಾತನ್ನ ಆಡ್ಬೇಕಂತ ಮತ್ತೆ
ರೈತ ಸಂಘದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹಮ್ಮಿಕೊಂಡಂತಹ ಈ ಹೋರಾಟಕ್ಕೆ ಭಾಗವ ಈ ಹೋರಾಟದಲ್ಲಿ ಭಾಗವಹಿಸಿದಂತ ಅಧ್ಯಕ್ಷರಾದ ಸುಧೀರ್ ಅವರೇ ಹಾಗೂ ಎಲ್ಲ ರೈತ ಸಂಘ- ಸಂಘಟನೆಯ ಎಲ್ಲ ಸಹೋದರರೇ, ನಮ್ಮ ಭಾಗದ ಆ, ಗೌಡ್ರು ಬಂದಾರ ಅವರು ಕೊರವಾರ ಪತ್ರಕರ್ತರ ಕೊರವಾರವರೇ ಹಾಗೂ ನನ್ನ ಶ್ರೀ ಚನ್ನಗಿರಿ ಶಿವಾಚಾರ್ಯ ಎಫ್ ಟಿ ಒದ ಅಧ್ಯಕ್ಷರಾದಂಥ ಅಶೋಕಣ್ಣ ಅಲ್ಲಾಪುರವರೇ, ಇವತ್ತು ನಾವು ಯಾಕೆ ರೈತರ ಜೊತೆ ಮಾಡ್ಬೇಕಪ್ಪ ಅಂತ ರೈತರದ ಹೆಂಗಾಗೈತಿ ಇವತ್ತು ಕಣ್ಣೀರಿನ ಕತೆ ಆಗೈತಿ.
ರವಿ ಬಾತಲ್ರಿ. ಎತ್ತಲೇನ್ರಿ ಫೋನ್ ಹಚ್ಚಿರಿ.
ಅದು ಯಾರಿಂದನೂ ಬಗೆಹರ್ಸಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಬೆಳಗ್ಗೆನೆ ನಮ್ಮ ಮನ್ಯಾಗ ಬಂದು ಸೋದರರು ಬಂದು ಕೂತಿದ್ರು, ನಮ್ಮ ತಮ್ಮರು ಎಲ್ಲರೂ.
ನಂಬರ್ ಕೊಡ್ರಿ ನನಗೆ. ನಂಬರ್ ಹೇಳ್ರಿ, ನಂಬರ್ ಹೇಳ್ರಿ.
ಒಂದ್ ಹೊಲ ಸ್ವಚ್ಛ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಮೂವತ್ ಸಾವಿರ ನಲ್ವತ್ ಸಾವಿರ ರೂಪಾಯಿ ಬೇಕು. ಒಂದ್ ಎಕರೆ ಹೆಂಗ್ ಸ್ವಚ್ಛ ಮಾಡ್ಬೇಕು, ಹೆಂಗ ನಾವ್ ಮಾಡ್ಬೇಕು? ಹೋದ ವರ್ಷದ ಹತ್ರ ಬೆಳಿ ಬಂದಿಲ್ಲ,
Three five
ಹಾಂ ರೀ.
ಗೊಬ್ಬರ ಹಾಕಿವಿ, ಇದು ಮಾಡಿ ಅಂತ ಕತಿನ ಬೆಳಗ್ಗೆನೆ ಕೇಳಿ ಬಂದೀನಿ.
nine double six three five
ಹಾಂ.
ಯಾಕೆ ನಾನು ಒಬ್ಬ ರೈತನ ಮಗಳು ಇರೋದ್ರಿಂದ ಒಂದು
ಆಯ್ತಾ?
ಹ್ಞೂ.
ಕಂಪ್ನಿ ಮಾಡಿ ನಮ್ಮಲ್ಲಿ ಸಾವಿರಾರು ರೈತರ ಒಂದು
ಇದು eight eight three
ಆತು ಆತು.
ಕಂಪನಿ ಇದೆ.
nine four nine.
ದಿನನಿತ್ಯ ಬೆಳಗಾದ್ರೆ ಎಲ್ಲರೂ ಅದೇ ಹೇಳ್ತಾರೆ, ರೈತನಿಗೆ ಸಾಲ ಕೊಡೋದು ಬೇಡ, ಈಗ ಅವ ಅಟ್ಲೀಸ್ಟ್ ಹೊಲ ಸ್ವಚ್ಛ ಮಾಡ್ಕೊಂಡು ಬ- ಮತ್ತೆ ಬಿತ್ತುವಂಗಾರ ಸಹಾಯ ಆಗ್ಬೇಕಾಗೈತಿ.
ಕೊಡ್ರಿ. ಅದೇ ರೀತಿಯಾಗಿ ನೀರಾವರಿ ಭೂಮಿಗಳಿಗೆ ಒಂದು ಲಕ್ಷ ರೂಪಾಯಿ ಕೊಡ್ರಿ, ಇನ್ನು ಬಹುವಾರ್ಷಿಕ ಬೆಳೆಗಳಿಗೆ ಎರಡು ಲಕ್ಷ ರೂಪಾಯಿ ಕೊಡ್ರಿ ಅಂತ ಆಗ್ರಹ ಮಾಡ್ತಾ ಇದೀವಿ. ಒಂದ್ ವೇಳೆ ತಾವೇನಾದ್ರೂ ಇದನ್ನು ವಿಳಂಬ ಮಾಡಿದ್ದೇ ಆಯ್ತಪ್ಪ ಅಂತಂದ್ರೆ ಈಗಾಗಲೇ ನಾವು ಹದಿಮೂರು ತಾಲೂಕಿನ ತಹಸೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಆಗ್ರಹ ಮಾಡ್ತಾ ಇದೀವಿ. ಈ ಹದಿಮೂರು ತಾಲೂಕು ಮುಗಿದ ತಕ್ಷಣ ಮಾನ್ಯ ಜಿಲ್ಲಾಡಳಿತದ ಮುಂದೆ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಒಂದು ಹೋರಾಟವನ್ನು ಮಾಡಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡೋದ್ರೊಂದಿಗೆ ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯ ಸಮಸ್ತ ರೈತ ಬಾಂಧವರಿಗೂ ಯಾವುದೇ ಸಮೀಕ್ಷೆ ಇಲ್ಲದೆ ಎಲ್ಲ ರೈತರ ಉತ್ತಾರಿಗಳಿಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಒಣ ಬೇಸಾಯ ಕೊಡ್ರಿ, ನೀರಾವರಿಗೆ ಒಂದು ಲಕ್ಷ ಕೊಡ್ರಿ, ಅದೇ ರೀತಿಯಾಗಿ ಬಹುವಾರ್ಷಿಕ ಬೆಳೆಗಳಿಗೆ ಎರಡು ಲಕ್ಷ ಕೊಡ್ರಿ ಅಂತ ಆಗ್ರಹ ಮಾಡ್ತಾ ಇದೀವಿ. ಅದನ್ನು ಕೂಡ ತಾವೇನಾದ್ರೂ ಮಾಡ್ಲಿಲ್ಲಪ್ಪ ಅಂತಂದ್ರೆ ಆದಷ್ಟು ಬೇಗನೆ ನೀವು ಇದ್ರ ಬಗ್ಗೆ ಕ್ರಮ.